How did I stitch this pretty dress at home ಅಂತ ನಿಮಗೂ ಗೊತ್ತಾಗಬೇಕಾ? ಬನ್ನಿ ಹೇಳ್ಕೊಡ್ತೀನಿ. ಹಾಯ್ ಎಲ್ರಿಗೂ, welcome back to my channel. ನಾನಿಲ್ಲಿ ಮೇನ್ ಫ್ಯಾಬ್ರಿಕ್ನ ತ್ರೀ ಮೀಟರ್ಸ್ ತೊಗೊಂಡಿದ್ದೀನಿ, ಹಾಗೆ ಲೈನಿಂಗ್ ಫ್ಯಾಬ್ರಿಕ್ನು ತೊಗೊಂಡಿದ್ದೀನಿ. ನೆಕ್ಸ್ಟು ಲೈನಿಂಗ್ ಫ್ಯಾಬ್ರಿಕಲ್ಲಿ ಪಾಯಿಂಟ್ ಫೈವ್ ಇಂಚಸ್ ಅಪ್ಸೈಡ್ ಮತ್ತು ಡೌನ್ ಎರಡನ್ನೂ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದು stitching ಮಾರ್ಜಿನ್ ಹೋಗುತ್ತೆ. ಹಾಗೆ ನಾನಿಲ್ಲಿ ಫೋರ್ ಫೋಲ್ಡ್ ಇಟ್ಕೊಂಡಿದ್ದೀನಿ ಲೈನಿಂಗ್ ಫ್ಯಾಬ್ರಿಕ್ನ. ನೆಕ್ಸ್ಟು ನನಗೆ ಟೋಟಲ್ ಲೆಂತ್ ಟಾಪ್ ಪಾರ್ಟ್ಗೆ ಟ್ವೆಲ್ ಪಾಯಿಂಟ್ ಫೈವ್ ಇಂಚಸ್ ತೊಗೊಂಡಿದ್ದೀನಿ. ನೆಕ್ಸ್ಟು ಶೋಲ್ಡರ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ ಸಿಕ್ಸ್ ಇಂಚಸ್. ಮತ್ತು ಫ್ರಂಟ್ ನೆಕ್ ಲೆಂತು ನಾನು ತ್ರೀ ಇಂಚಸ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹಾಗೆ ಪಾಯಿಂಟ್ ಫೈವ್ ಇಂಚಸ್ ಶೋಲ್ಡರ್ ಡ್ರಾಪ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಶೋಲ್ಡರ್ ಡ್ರಾಪಿಂದ six point five inches arm hole mark ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಚೆಸ್ಟ್ ಮೆಷರ್ಮೆಂಟ್ ನಾನು eight point five inches mark ಮಾಡ್ಕೋತಾ ಇದ್ದೀನಿ, plus one point five inches loosening ಅಂದರೆ ಸೀಮ್ ಅಲೋವೆನ್ಸ್ಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಫ್ರಂಟ್ ನೆಕ್ ಡೀಪ್ ನಾನು ಸಿಕ್ಸ್ ಪಾಯಿಂಟ್ ಫೈವ್ ಇಂಚಸ್ ತಗೋತಾ ಇದ್ದೀನಿ. ತಗೊಂಡು ಈ ರೀತಿ ಒಂದು ಬಾಕ್ಸ್ ಕ್ರಿಯೇಟ್ ಮಾಡಿಕೊಂಡು ನಾನಿಲ್ಲಿ ವಿ ನೆಕ್ನ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನಿಲ್ಲಿ ಸ್ಟ್ರೈಟ್ ವಿ ನೆಕ್ ಮಾರ್ಕ್ ಮಾಡ್ಕೋತಿಲ್ಲ, ವಿ ನೆಕ್ಗೆ ಸ್ವಲ್ಪ ಸ್ಲೈಟ್ ಕರ್ವ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಬ್ಯಾಕ್ ನೆಕ್ ಡೀಪು ನಾನು ತ್ರೀ ಇಂಚಸ್ ತೊಗೊಂಡಿದ್ದೀನಿ. ಇದಕ್ಕೂ ಅಷ್ಟೇ ಒಂದು ಬಾಕ್ಸ್ ಕ್ರಿಯೇಟ್ ಮಾಡಿಕೊಂಡು ನಿಮ್ಗೆ ಇಷ್ಟ ಬಂದಿದ್ದ ಶೇಪ್ನ ನೀವು ಮಾರ್ಕ್ ಮಾಡ್ಕೊಳ್ಳಿ. ನಾನಿಲ್ಲಿ ರೌಂಡ್ ಶೇಪ್ ಮಾರ್ಕ್ ಮಾಡ್ತಾಯಿದ್ದೀನಿ. ಇಷ್ಟಾದಮೇಲೆ ನಾನು waist length eight inches mark ಮಾಡ್ಕೋತಿದ್ದೀನಿ, plus point five inches seam ಅಲೋವೆನ್ಸ್ಗೆ mark ಮಾಡ್ಕೋತಾ ಇದ್ದೀನಿ.
ನೆಕ್ಸ್ಟು ಆರ್ಮ್ ಹೋಲ್ ಶೇಪಿಂಗ್ ತಗೊಳ್ಳೋಕ್ಕೆ ಬ್ಯಾಕ್ ನೆಕ್ಗೆ ನಾನು ಒನ್ ಇಂಚಸ್ ಮಾರ್ಕ್ ಮಾಡಿಕೊಂಡು back arm hole shape mark ಮಾಡ್ತಾಯಿದ್ದೀನಿ. ಫ್ರಂಟ್ ನೆಕ್ ಆರ್ಮ್ ಹೋಲ್ ಶೇಪ್ಗೆ ಪಾಯಿಂಟ್ ಫೈವ್ ಇಂಚಸ್ ತಗೊಂಡು ಆರ್ಮ್ ಹೋಲ್ ಲೆಂತ್ ನೋಡಿಕೊಂಡು ಅದ್ರ ಹಾಫ್ ಪಾರ್ಟಲ್ಲಿ ಮತ್ತೆ ಪಾಯಿಂಟ್ ಫೈವ್ ಇಂಚಸ್ ಇನ್ವರ್ಡ್ಸ್ಗೆ ಮಾರ್ಕ್ ಮಾಡಿಕೊಂಡು ಶೇಪ್ ಹಾಕ್ಕೋಬೇಕು. ನೆಕ್ಸ್ಟು ನಾನು ಟಾಪ್ ಪಾರ್ಟಲ್ಲಿ ಒಂದು ಕರ್ವ್ ಆ್ಯಡ್ ಮಾಡೋಣ ಅಂತ ಮಧ್ಯದಿಂದ ಒನ್ ಇಂಚಸ್ ಮಾರ್ಕ್ ಮಾಡಿಕೊಂಡು ಅಲ್ಲಿಂದ ಒಂದು ಕರ್ವ್ ಹಾಕೋತಾ ಇದ್ದೀನಿ. ಅದೇ ಕರ್ವ್ಗೆ ಪಾಯಿಂಟ್ ಫೈವ್ ಇಂಚಸ್ ಅಲೋವೆನ್ಸ್ ಬಿಟ್ಕೊಂಡು ಇನ್ನೊಂದು ಕರ್ವ್ ಆ್ಯಡ್ ಮಾಡಿಕೊಂಡು ಮಾರ್ಕ್ ಮಾಡಿರೋ ಅಷ್ಟನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಬ್ಯಾಕ್ ನೆಕ್ದು ಕಟ್ ಮಾಡಾದಮೇಲೆ ನಾನು ಫ್ರಂಟ್ ನೆಕ್ದು ಸಪ್ರೇಟಾಗಿ ತಗೊಂಡು ಫ್ರಂಟ್ ನೆಕ್ ಕಟ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಫ್ರಂಟ್ ನೆಕ್ದು ಲೆಂತ್ ಮತ್ತು ವಿಡ್ತನ್ನು ನಾನು ಕ್ಯಾನ್ವಾಸ್ ಪೇಪರ್ ಮೇಲೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಫ್ರಂಟ್ ನೆಕ್ ನಾನು ಮಾರ್ಕ್ ಮಾಡಿಕೊಂಡು ಒನ್ ಇಂಚಸ್ ವಿಡ್ತ್ ಬಿಟ್ಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ.
ಹೀಗೆ ಕಟ್ ಮಾಡಿರೋ ಕ್ಯಾನ್ವಾಸ್ ಅಥವಾ ಫ್ಯೂಸಿಂಗ್ ಪೇಪರ್ನ ಒಂದು ಫ್ಯಾಬ್ರಿಕ್ ಮೇಲೆ ಹಿಂಗಿಟ್ಕೊಂಡು ಅಯನ್ ಮಾಡಿಕೊಂಡ್ರೆ ಅದು ಪೇಸ್ಟ್ ಆಗುತ್ತೆ. ನೆಕ್ಸ್ಟು ಇದನ್ನು ಪಾಯಿಂಟ್ ಫೈವ್ ಇಂಚಸ್ ಅಲೋಯನ್ಸ್ ಬಿಟ್ಕೊಂಡು ಫುಲ್ಲು ಕಟ್ ಮಾಡ್ಕೊಳ್ಳಿ. ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, ಸೊ that ನಿಮಗೆ ಯಾವುದೇ ಸ್ಟೆಪ್ಸ್ ಸ್ಕಿಪ್ ಆಗಲ್ಲ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೀಗೆ ಕಟ್ ಮಾಡಾದಮೇಲೆ ಔಟರ್ ಕರ್ವಲ್ಲಿ ಬಿಟ್ಟಿರೋ ಪಾಯಿಂಟ್ ಫೈವ್ ಇಂಚಸ್ ಅಲೋಯನ್ಸ್ನ ಮಡಚಿ ಒಂದು ಸ್ಟಿಚ್ ಹಾಕ್ಕೊಳ್ಳಿ. ಅದಾದಮೇಲೆ ಮೇನ್ ಫ್ಯಾಬ್ರಿಕ್ದು ರೈಟ್ ಸೈಡ್ ಮೇಲೆ ಲೈನಿಂಗ್ ಫ್ಯಾಬ್ರಿಕ್ನ ಇಟ್ಕೊಂಡು ನಾವು ಕಟ್ ಮಾಡ್ಕೊಂಡಿರೋ ಫ್ಯೂಸಿಂಗ್ ಪೇಪರ್ನ ನೀಟಾಗಿ ಅಲೈನ್ ಮಾಡಿಕೊಂಡು ನಾವು ಸ್ಟಿಚ್ ಮಾಡ್ಕೋಬೇಕಾಗತ್ತೆ, ನಾನು ತೋರಿಸಿರೋ ರೀತಿ. ಇಲ್ಲಿ ನೋಡಿ, ಈ ರೀತಿ ಎಡ್ಜಸಲ್ಲಿ ನಾವು ಸ್ಟಿಚ್ ಹಾಕೋಬೇಕಾಗತ್ತೆ. ಪೇಪರ್ ಮೇಲೆ ಹಾಕೋಬೇಡಿ, ಎಡ್ಜಲ್ಲಿ ಸ್ಟಿಚ್ ಹಾಕ್ಕೊಳ್ಳಿ. ನೆಕ್ಸ್ಟು ಪಾಯಿಂಟ್ ಫೈವ್ ಇಂಚಸ್ ಬಿಟ್ಕೊಂಡು ಮಿಕ್ಕಿದ್ದೆಲ್ಲ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಾದಮೇಲೆ ಹಾಕಿರೋ ಸ್ಟಿಚಸ್ ಡಿಸ್ಟರ್ಬ್ ಆಗದೇ ಇರೋ ಹಾಗೆ ನಾಚಸ್ನ ಹಾಕ್ಕೊಳ್ಳಿ. ಈ ರೀತಿ ಫ್ಯೂಸಿಂಗ್ ಪೇಪರ್ನ ಮೇಲೆ ಇಟ್ಕೊಂಡು ಸ್ಟಿಚ್ ಮಾಡೋದ್ರಿಂದ ಫ್ಯೂಸಿಂಗ್ ಪೇಪರು ಲೈನಿಂಗ್ ಒಳಗಡೆ ಹೈಡ್ ಆಗುತ್ತೆ, ಹಾಗೆ ನಮಗೆ ಕ್ಲೀನ್ ವಿ ಲುಕ್ ಕೊಡುತ್ತೆ. ನೋಡಿದ್ರಲ್ಲ ಎಷ್ಟು ಪರ್ಫೆಕ್ಟ್ ವಿ ಲುಕ್ ಕೊಡುತ್ತೆ ಅಂತ. ನಾನು ಇದನ್ನು ಅಯನ್ ಮಾಡಿ ನೀಟಾಗಿ ಮತ್ತೊಂದು ಸರಿ ನಿಮ್ಗೆ ತೋರಿಸ್ತೀನಿ. How perfectly done ಅಲ್ವಾ? ನೀವು ಕೂಡ ಇದೇ ರೀತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನಂಗೆ ಕಮೆಂಟ್ ಮಾಡಿ. ನೆಕ್ಸ್ಟು ಬ್ಯಾಕ್ ನೆಕ್ನು ನಾನು ಫಿನಿಶ್ ಮಾಡ್ಕೋತಾ ಇದ್ದೀನಿ. ಬ್ಯಾಕ್ ನೆಕ್ಕು ಸೇಮು ರೈಟ್ ಸೈಡ್ ಮೇಲೆ ಲೈನಿಂಗ್ ಫ್ಯಾಬ್ರಿಕ್ನ ಇಟ್ಕೊಂಡು ಫಸ್ಟು ನೆಕ್ನ ಫಿನಿಶ್ ಮಾಡ್ಕೋಬೇಕು. ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಆದಮೇಲೆ ಕರ್ವ್ಸ್ ಇರೋ ಕಡೆ ನಾಚಸ್ ಹಾಕ್ಕೊಳ್ಳಿ.
ಈ ರೀತಿ ನಾಚಸ್ ಆದಮೇಲೆ ಇನ್ಸೈಡ್ ಔಟ್ ಈ ಥರ ಟರ್ನ್ ಮಾಡಿದ್ರೆ ಮತ್ತೆ ನೀಟ್ ಫಿನಿಶ್ ಸಿಗುತ್ತೆ. ಇದಾದಮೇಲೆ ನೀಟಾಗಿ ಸ್ವಲ್ಪ ಅಲೈನ್ ಮಾಡಿಕೊಂಡು ಅಯನ್ ಮಾಡಿಕೊಂಡ್ರೆ ಕ್ಲೀನ್ ಲುಕ್ ಕೊಡುತ್ತೆ. ನೆಕ್ಸ್ಟು ಬ್ಯಾಕ್ ಪಾರ್ಟ್ ಮತ್ತು ಫ್ರಂಟ್ ಪಾರ್ಟು ರೈಟ್ ಸೈಡ್ ಒಳಗೆ ಹೋಗೋ ಥರ ಇಟ್ಕೊಂಡು ಶೋಲ್ಡರ್ ಜಾಯಿನ್ ಮಾಡ್ಕೋಬೇಕು. ಇಲ್ಲಿ ಡೈರೆಕ್ಟ್ ಸ್ಟಿಚ್ ಮಾಡೋ ಬದಲು ಈ ಥರ ಲೈನಿಂಗ್ನ ಓಪನ್ ಮಾಡಿ ಸ್ಟ್ರೈಟ್ ಸ್ಟಿಚ್ ಹಾಕ್ಕೊಳ್ಳೋದ್ರಿಂದ ಮತ್ತೆ ಸ್ಟಿಚಸ್ ಕನ್ಸೀಲ್ಡ್ ಆಗುತ್ತೆ ಮತ್ತು ಕ್ಲೀನಾಗಿ ಕಾಣುತ್ತೆ. ಹೇಗೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ನಾನು ಎರಡೂ ಕಡೆ ಈ ರೀತಿ ಸ್ಟಿಚಸ್ನ ಹಾಕ್ಕೊಂಡೆ. ಈ ರೀತಿ ಸ್ಟಿಚಸ್ ಆದಮೇಲೆ ಇನ್ಸೈಡ್ ಔಟ್ ಟರ್ನ್ ಮಾಡಿದಾಗ ನಾವು ಹಾಕಿರೋ ಸ್ಟಿಚಸ್ ಕೂಡ ಕಾಣಲ್ಲ, ಹಾಗೆ ನಾವು ಮಗ್ಚಿ ನೋಡಿದಾಗ ಎಕ್ಸ್ಟ್ರಾ ಫ್ಯಾಬ್ರಿಕ್ ಫ್ಯಾಬ್ರಿಕ್ಸ್ ಕೂಡ ಕಾಣಲ್ಲ, ಅಷ್ಟು ನೀಟ್ ಲುಕ್ ಕೊಡುತ್ತೆ. ನೆಕ್ಸ್ಟು ಈ ಥರ ಶೋಲ್ಡರ್ ಅಟ್ಯಾಚ್ ಆದಮೇಲೆ ಎಕ್ಸ್ಟ್ರಾ ಫ್ಯಾಬ್ರಿಕ್ಸ್ ಇರುತ್ತೆ, ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಹಿಂಗೆ ಕಟ್ ಮಾಡಿಕೊಂಡು ಆಲ್ ಓವರ್ ಒಂದು ಸ್ಟಿಚಸ್ ಹಾಕ್ಕೊಂಡ್ರೆ ಟಾಪ್ ಪಾರ್ಟ್ ಮುಗೀತು. ನೆಕ್ಸ್ಟು ಬಾಟಮ್ ಪಾರ್ಟಿಗೆ ಬರೋದಾದರೆ ನಾನು ಫೋರ್ ಫೋಲ್ಡ್ಸ್ ಆಗಿ ಮೇನ್ ಫ್ಯಾಬ್ರಿಕ್ನ ಫೋಲ್ಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಬಾಟಮ್ ಪಾರ್ಟ್ಗೆ ನಾನು ಟ್ವೆಂಟಿ ಸೆವೆನ್ ಇಂಚಸ್ ಲೆಂತ್ ತಗೋತಾ ಇದ್ದೀನಿ. ನಿಮ್ಗೆ ಎಷ್ಟು ರಿಕ್ವೈರ್ಮೆಂಟ್ ಇದೆ ಅಷ್ಟು ನೀವು ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಫೋರ್ ಫೋಲ್ಡ್ಸಲ್ಲಿ ಬ್ಯಾಕ್ ಪಾರ್ಟ್ನ ನಾನು ಸಪ್ರೇಟ್ ಮಾಡಿಕೊಂಡು ಫ್ರಂಟ್ ಪಾರ್ಟಲ್ಲಿ ಮಾತ್ರ ನಾನು ಟೂ ಇಂಚಸ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇದೇನಕ್ಕೆ ಅಂತ ನಾನು ನೆಕ್ಸ್ಟ್ ಹೇಳ್ತೀನಿ. ಟಾಪ್ ಫ್ರಂಟ್ ಪಾರ್ಟಲ್ಲಿ ನಾನು ಟೂ ಇಂಚಸ್ ಕರ್ವ್ನ ಆ್ಯಡ್ ಮಾಡ್ಕೊಂಡಿದ್ದೆ. ಸೊ ಆ ಕರ್ವ್ಗೆ ನಾನು ಇಲ್ಲಿ ಎಕ್ಸ್ಟ್ರಾ ಟೂ ಇಂಚಸ್ ಬಾಟಮ್ ಪಾರ್ಟಲ್ಲಿ ತಗೊಂಡಿತ್ತು. ಅದೇ ರೀತಿ ಇಲ್ಲೂ ಕರ್ವ್ನ ಡ್ರಾ ಮಾಡಿಕೊಂಡು ಕಟ್ ಮಾಡ್ಕೋತಾ ಇದ್ದೀನಿ. cutting ಆದಮೇಲೆ ಈ ರೀತಿ ಗ್ಯಾದರ್ ಮಾಡಿಕೊಂಡು ನಾವು ಸ್ಟಿಚ್ ಹಾಕೋಬೇಕಾಗತ್ತೆ.
ಇವಾಗ ಫ್ರಂಟ್ ಗ್ಯಾದರಿಂಗ್ ಮತ್ತು ಬ್ಯಾಕ್ ಗ್ಯಾದರಿಂಗ್ ಎರಡೂ ರೆಡಿ ಆಯಿತು. ಇವೆರಡನ್ನು ನಾವು ಟಾಪ್ ಪಾರ್ಟ್ಗೆ ಅಟ್ಯಾಚ್ ಮಾಡೋಣ. ಫ್ರಂಟಲ್ಲಿ ನಾವು ಈ ರೀತಿ ಕಾಣೋ ಥರ ಸ್ಟಿಚ್ ಮಾಡಬೇಕು. ಅದಕ್ಕೆ ನಾವು ರೈಟ್ ಸೈಡ್ ಒಳಗೆ ಹೋಗೋ ಥರ ಇಟ್ಕೊಂಡು ಮೇಲೆ ಸ್ಟಿಚ್ ಹಾಕ್ಕೊಳ್ಬೇಕಾಗುತ್ತೆ. ಬ್ಯಾಕ್ ಪಾರ್ಟ್ಗೂ ನಾವು ಸೇಮ್ ಪ್ರೊಸೀಜರ್ ರಿಪೀಟ್ ಮಾಡಬೇಕು. ರೈಟ್ ಸೈಡ್ ಒಳಗೆ ಹೋಗೋ ಥರ ಇಟ್ಕೊಂಡು ಮೇಲೆ ಸ್ಟಿಚ್ ಹಾಕಬೇಕು. ಸೊ ಇವಾಗ ಟಾಪ್ ಮತ್ತು ಬಾಟಮ್ ಪಾರ್ಟ್ ಎರಡೂ ಕಡೆ ಅಟ್ಯಾಚ್ ಆಗಿದೆ. ಅಟ್ಯಾಚ್ ಆದಮೇಲೆ ನಮಗೆ ಈ ರೀತಿ ಕಾಣುತ್ತೆ. ನೆಕ್ಸ್ಟು ಬಾಟಮ್ ಪಾರ್ಟ್ಗೆ ನಾನು ಎಕ್ಸ್ಟ್ರಾ ಒಂದು ಲೇಯರ್ ಫ್ರಿಲ್ಸ್ ಆ್ಯಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಲಾಸ್ಟಲ್ಲಿ. ಸೊ ಅದಕ್ಕೆ ನಾನಿಲ್ಲಿ six point five inches length ಇರೋ ಫ್ಯಾಬ್ರಿಕ್ನ ತಗೊಂಡಿದ್ದೀನಿ. ಸೊ ಫ್ರಿಲ್ಸ್ ಮಾಡೋಕ್ಕಿಂತ ಮುಂಚೆ ನಾನು ಡಬಲ್ ಫೋಲ್ಡ್ ಮಾಡಿ ಇಟ್ಕೋತಾ ಇದ್ದೀನಿ. ಡಬಲ್ ಫೋಲ್ಡ್ ಆದಮೇಲೆ ನಾನು ಮೇಲ್ಗಡೆ ಒಂದು ಲೂಸ್ ಸ್ಟಿಚ್ನ ಹಾಕ್ಕೊಂಡು ಗ್ಯಾದರ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ರೀತಿ ಮಾಡ್ತಾಯಿದ್ದೀನಿ. ಲೂಸ್ ಸ್ಟಿಚ್ ಹಾಕಿರೋದ್ರಲ್ಲಿ ಒಂದು ಥ್ರೆಡ್ನ ಈ ರೀತಿ ಇಟ್ಕೊಂಡು ಎಳೆದ್ರೆ ಅದು ಚಿಕ್ಕ ಚಿಕ್ಕ ಗ್ಯಾದರ್ಸ್ ಆಗುತ್ತೆ. ಸೊ ಇದನ್ನೆಲ್ಲ ಆದಮೇಲೆ ಮೇಲ್ಗಡೆ ಒಂದು ಟಾಪ್ ಸ್ಟಿಚ್ನ ಹಾಕೋಬೇಕಾಗುತ್ತೆ. ನೆಕ್ಸ್ಟು ರೆಡಿ ಮಾಡಿಟ್ಕೊಂಡಿರೋ ಫ್ರಿಲ್ಸ್ನ ನಾನು ಬಾಟಮ್ ಪಾರ್ಟ್ಗೆ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ.
ಅಟ್ಯಾಚ್ ಆದಮೇಲೆ ನಮಗೆ ಈ ರೀತಿ ಕಾಣುತ್ತೆ. ನೆಕ್ಸ್ಟು ಇದೇ ಸೇಮ್ ಪ್ರೋಸೆಸ್ನ ನಾನು ಇನ್ನೊಂದು ಸೈಡ್ಗೂ ಮಾಡಿಕೊಂಡು ರೆಡಿ ಮಾಡ್ಕೋತೀನಿ. ಇದಾದಮೇಲೆ ನಾನು ಸ್ಲೀವ್ಸ್ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ವಿಂಗ್ ಸ್ಲೀವ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ಲೆಂತ್ ನಿಮಗೆ ಎಷ್ಟು ಬೇಕಾದ್ರೂ ಇಟ್ಕೊಳ್ಳಿ, ಜಾಸ್ತಿ ಲೆಂತ್ ಇಷ್ಟು ಇಟ್ಟಷ್ಟು ಫ್ರಿಲ್ಸ್ ಜಾಸ್ತಿ ಬರುತ್ತೆ. ವಿಡ್ತ್ ನಾನು ಅಬೌಟ್ ಫೈವ್ ಆ್ಯಂಡ್ ಹಾಫ್ ಇಟ್ಕೊಂಡಿದ್ದೀನಿ. ಈ ರೀತಿ ಫೋರ್ ಫೋಲ್ಡ್ಸಲ್ಲಿ ಇಟ್ಕೊಂಡು ಕ್ಲೋಸ್ಡ್ ಪಾರ್ಟ್ ಕಡೆ ತ್ರೀ ಇಂಚಸ್ ಮಾರ್ಕ್ ಮಾಡ್ಕೊಳ್ಳಿ. ಇದು ಸ್ಲೀವ್ ಸ್ಲೋಪ್ಗೆ ಮಾರ್ಕ್ ಮಾಡಿಕೊಂಡು ಈ ಥರ ಸ್ಲೀವ್ ಸ್ಲೋಪ್ನ ಡ್ರಾ ಮಾಡ್ಕೊಳ್ಳಿ. ಫ್ರಂಟ್ಗೆ ಅದೇ shape point five inwards mark ಮಾಡ್ಕೊಳ್ಳಿ. ಇಲ್ಲಿ ನಾನು ಎರಡು ಸ್ಲೀವ್ಸ್ಗೆ ಎಕ್ಸ್ಟ್ರಾ ಫ್ಯಾಬ್ರಿಕ್ನ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ, ಫ್ರಿಲ್ಸ್ ಜಾಸ್ತಿ ಬರಲಿ ಅನ್ನೋದಕ್ಕೋಸ್ಕರ. ನೆಕ್ಸ್ಟು ಔಟರ್ ಪಾರ್ಟ್ಗೆ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿ ರೆಡಿ ಮಾಡ್ಕೊಳ್ಳಿ. ಡಬಲ್ ಫೋಲ್ಡ್ ಆದಮೇಲೆ ನಾನು ತೋರಿಸಿರೋ ರೀತಿ ಚಿಕ್ಕ ಚಿಕ್ಕ ಫ್ರಿಲ್ಸ್ ಆ್ಯಡ್ ಮಾಡಿ ಪಿನ್ ಮಾಡಿ ಇಟ್ಕೊಳ್ಳಿ.
ಇದಾದಮೇಲೆ ತೋರಿಸಿರೋ ಹಾಗೆ ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಆದಮೇಲೆ ಸ್ಲೀವ್ಸ್ ಈ ರೀತಿ ರೆಡಿ ಆಗುತ್ತೆ. ನೆಕ್ಸ್ಟು ಡ್ರೆಸ್ ಫಿಟ್ಟಿಂಗ್ನ ನಾನು ತೋರಿಸಿರೋ ಹಾಗೆ ಮಾರ್ಕ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಫಿಟ್ಟಿಂಗ್ ಎಲ್ಲ ಹಿಡ್ದು ಸ್ಟಿಚ್ ಆದಮೇಲೆ ಡ್ರೆಸ್ ಈ ರೀತಿ ರೆಡಿ ಆಯಿತು. ಡ್ರೆಸ್ ಎಲ್ಲ ಸ್ಟಿಚ್ ಆದಮೇಲೆ ನನಗೆ ಸ್ಲೀವ್ಸ್ ಪಾರ್ಟಲ್ಲಿ ಇದು ಎಕ್ಸ್ಟ್ರಾ ಇದೆ ಅಂತ ಅನಿಸ್ತಿತ್ತು. ಸೊ ಅಷ್ಟನ್ನು ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿ ಮತ್ತೆ ರೆಡಿ ಮಾಡ್ಕೋತಾ ಇದ್ದೀನಿ. ಎಕ್ಸ್ಟ್ರಾ ಇರೋ ಪಾರ್ಟ್ನ ಮಾರ್ಕ್ ಮಾಡಿಕೊಂಡು ಈ ರೀತಿ ಕಟ್ ಮಾಡ್ಕೋತಾ ಇದ್ದೀನಿ.
ಇದಾದಮೇಲೆ ಕಟ್ ಮಾಡಿರೋ ಪಾರ್ಟಿಗೆ ಮಾತ್ರ ಈ ರೀತಿ ಸಣ್ಣದಾಗಿ ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಮುಗೀತು. Finally the dress is ready. Video ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆ್ಯಂಡ್ ಪ್ಲೀಸ್ ಸಪೋರ್ಟ್. ಲಾಸ್ಟಲ್ಲಿ let me show you the outfit check. Dress ಹೇಗಿದೆ, ನನಗೆ ಹೇಗೆ ಕಾಣ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ, ಹಾಗೆ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ. Thanks for watching.